ಏನು ಹಲವು ವರ್ಷಗಳಿಂದ ಇದ್ದ ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ. ಎಲ್ಲ ನಮ್ಮ ವಸತಿ ಶಾಲೆಗಳಲ್ಲೂ ಕೂಡ ಇದು ಪ್ರಮುಖ ದ್ವಾರದಲ್ಲಿ ಬರೆದಿರ್ತಕ್ಕಂಥದ್ದು. ನಮ್ಗೆಲ್ಲರೂ ಕೂಡ ತಿಳಿದಿರೋ ಹಾಗೆ ರಾಷ್ಟ್ರ ಕವಿಯವರ ಕುವೆಂಪುರವರ ಒಂದು ಸಾಲುಗಳು ಇದು. ಇವತ್ತು ಮಾನ್ಯ ಸಭಾಧ್ಯಕ್ಷರೇ, ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳೊಬ್ಬರು ಅವರ ವಾಟ್ಸಪ್ಗಳಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗಿದೆ. ಅವ್ರು ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಇಲ್ಲ ನಾನು ಒಂದೇ ನಿಮಿಷ ಮುಗಿಸ್ತೇನೆ.
ಈಗ ಝೀರೋ ಅವರಲ್ಲಿ ಕಮ್ ಟು ಸ್ಪೆಸಿಫಿಕ್ ಪಾಯಿಂಟ್ ಏನಾಗ್ಬೇಕು ಹೇಳಿ.
ಜ್ಞಾನ ದೇಗುಲವಿದು, ಧೈರ್ಯವಾಗಿ ಪ್ರಶ್ನಿಸಿ ಅಂತೇಳಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳೇ ಇವತ್ತು ಅವರ ವಾಟ್ಸಪ್ ಅಲ್ಲಿ ಹರಿದಾಡಿರ್ತಕ್ಕಂಥ ನನ್ನ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಒಬ್ಬ ಸರ್ಕಾರದಲ್ಲಿರ್ತಕ್ಕಂಥ ಪ್ರಮುಖ ಸ್ಥಾನದಲ್ಲಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳು ಇವತ್ತು ಒಂದು ರೀತಿ ಕುವೆಂಪು ಅವರಿಗೆ ಅವಮಾನವನ್ನ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಉಲ್ಲೇಖವನ್ನ ಮಾಡಿರ್ತಕ್ಕಂಥದ್ದು ವಾಟ್ಸಪ್ ಅಲ್ಲಿ ಹರಿದಾಡ್ತಾ ಇದೆ. ಇದೇ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಧಾರ್ಮಿಕ ಹಬ್ಬವನ್ನ ಆಚರಣೆ ಮಾಡಬಾರ್ದು ಅಂತೇಳಿ ಸುತ್ತೋಲೆ ಹೊರಡಿಸಿದ್ರು ಇತ್ತೀಚಿನ ದಿನಗಳಲ್ಲಿ.
ಆಯ್ತು, ಈಗ ಝೀರೋ ಅವರಿಗೆ ಪ್ರಶ್ನೆ ಬನ್ನಿ.
ಆದ್ರೆ ಅದನ್ನ ವಾಪಸ್ ಹಿಂಪಡೆದಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಆದ್ರೆ ಇವತ್ತು ಏನು ಜ್ಞಾನ ದೇಗುಲವಿದು, ಧೈರ್ಯವಾಗಿ ಪ್ರಶ್ನಿಸಿ ಅಂತೇಳಿ ಒಬ್ಬ ಸರ್ಕಾರಿ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಇವತ್ತು ಮಾಡಿ ಇವತ್ತು ಶಾಲೆಗಳಲ್ಲಿ ಇವತ್ತು ಅದು ವಸತಿ ಶಾಲೆಗಳಲ್ಲಿ ಬದಲಾವಣೆ ಮಾಡಿರ್ತಕ್ಕಂಥದ್ದು ಕೂಡ ಪತ್ರಿಕೆಗಳಲ್ಲಿ ಉಲ್ಲೇಖ ಆಗಿದೆ.
ಆಯ್ತು, ಸರ್ಕಾರ ಓಕೆ,
ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಮಾನ್ಯ ಸಚಿವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಏನಾಗ್ತಾ ಇದೆ ಸರ್ಕಾರದಲ್ಲಿ ಅಂತಕ್ಕಂಥದ್ದು.
ವಿಷಯ ಪ್ರಸ್ತಾಪಿಸಿ. ಆಯ್ತು, ವಿಷಯ ಪ್ರಸ್ತಾಪ ಮಾಡಿ.
ಇವತ್ತು ಒಂದು ರೀತಿ ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರಿಗೆ ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಒಬ್ಬ ಅಧಿಕಾರಿ ನಡ್ಕೊಳ್ತಾ ಇರ್ತಕ್ಕಂಥದ್ದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ ಮಾನ್ಯ ಸಭಾಧ್ಯಕ್ಷರೇ, ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ.
ಆಯ್ತು, ಈಗ ನೀವೀಗ ಆ ಮಾತೇನ ಸರಿಯಲ್ಲ ಅಂತ ಸರ್ಕಾರ ಗಮನಕ್ಕೆ ತಂದಿರಿ, ಸರ್ ಉತ್ತರ ಕೇಳ್ತದೆ.
ಇವತ್ತು ಧಾರ್ಮಿಕ
ಸಭಾಧ್ಯಕ್ಷ
ಅಧಿಕಾರಿಗಳು ಮಾಡಿದ್ರ ಅಥವಾ ಸರ್ಕಾರ ತೀರ್ಮಾನ ಮಾಡಿದ್ರೆ ಅಂತ?
ಆಯ್ತಾ, ಸರ್ಕಾರ ಗಮನಕ್ಕೆ ತಂದಿರಲ್ಲ, ಶೂನ್ಯ ವೇಳೆಯಲ್ಲಿ ತಂದಿದ್ದೀರಿ, ಸರ್ಕಾರ ನಾಳೆ ಉತ್ತರ ಕೊಡ್ತದೆ.
ಈಗ ನಾವು ಕೇಳ್ತಿರೋದೇನು ಸಭಾಧ್ಯಕ್ಷರೇ, ಅಲ್ಲ,
ಆಯ್ತು, ನಾವು ಉತ್ತರ ಕೊಡ್ತಾರೆ.
ಸಭಾಧ್ಯಕ್ಷರೇ, ಚೇಂಜ್ ಮಾಡಿದ್ದಾರೆ ಶಾಲೆಗಳಲ್ಲಿ ಧ್ಯೇಯ ವಾಕ್ಯನ.
ದೇವಾಕ್ಯ ಕುವೆಂಪು ಅವರ ಕೊಟ್ಟಿರುವಂತ ದೇವಾಕ್ಯವನ್ನ ಬದಲಾಯಿಸುವಂತ ಅಧಿಕಾರ ಈ ಒಂದು ಪ್ರಧಾನ ಕಾರ್ಯದರ್ಶಿಗಳು ಅಲ್ಲ, ಸರ್ಕಾರದಿಂದ ಉತ್ತರ ಬಯಸ್ತೀವಿ,
ಆಯ್ತು, ಈಗ ಪತ್ರಿಕಾದಲ್ಲಿ ಬಂದ ವಿಚಾರ ತಾವು ಪ್ರಸ್ತಾವನೆ ಮಾಡಿದ್ದೀರಿ.
ಮಾಡಿದೀವಿ.
ಝೀರೋ ಅವರಲ್ಲಿ ಮುಗೀತು. ನಾಳೆ ಸರ್ಕಾರ ಅದಕ್ಕೆ ಉತ್ತರ ಕೊಡ್ತದೆ, ಸಮಾಜ ಕಲ್ಯಾಣ ಸಚಿವರು ಉತ್ತರ ಕೊಡ್ತಾರೆ.
ಅಲ್ಲ ಅಲ್ಲಲ್ಲ, ಇದು
ಇದಕ್ಕಿಂತ ಜಾಸ್ತಿ ಚರ್ಚೆ ಆಯ್ತು, ಮತ್ತೆ ಚರ್ಚೆ ಹಾಕಿದ್ರಲ್ಲಿ ಇಲ್ಲ.
ಈಗ ಇದರಲ್ಲಿ ಸಚಿವರು ಉತ್ತರ ಕೊಡ್ಲಿ.
ಅಧ್ಯಕ್ಷರೇ, ಸರ್ಕಾರ
ಆಯ್ತು, ಒಂದ್ ಸೆಕೆಂಡ್.
ಮಾನ್ಯ ಸಭಾಧ್ಯಕ್ಷರೇ,
ದಯವಿಟ್ಟು
ವಾಸ್ತವದ
ಇದು ಸರಿಯಲ್ಲ ಅಂತ ಆದೇಶ ಮಾಡಿ. ಕುವೆಂಪುರವರಿಗೆ ಅಪಮಾನ ಮಾಡುವಂಥದ್ದು ಸರಿಯಲ್ಲ ಅಂತ ಆದೇಶ ಮಾಡಿ.
ಸರ್, ಮಾನ್ಯ ಅಧ್ಯಕ್ಷರೇ,
ಆಯ್ತು, ಝೀರೋ ಅವರಲ್ಲಿ ಚರ್ಚೆ ಮಾಡಬೇಡಿ.
ಸರ್ಕಾರ ವಾಸ್ತವದ ಉತ್ತರವನ್ನ ಕೊಡ್ತೇವೆ.
ಅಧಿಕಾರಕ್ಕೆ ಮನ ಬಂದಂತೆ ನಡ್ಕೊಳ್ತಾ ಇದ್ದಾರೆ
ನಾವು
ಆಯ್ತು, ಚರ್ಚೆ ಮಾಡಬೇಡಿ, ನೋ
ಸರ್ಕಾರದಲ್ಲಿ.
ವಾಸ್ತವಾಂಶ ಆಧಾರಿತ ಉತ್ತರವನ್ನ ಕೊಡ್ತೇವೆ.
ಡಿಸ್ಕಷನ್.
ಇನ್ನ ಹೆಚ್ಚಿಗೆ ಮಾತಾಡ್ಬೇಕಂದ್ರೆ ನಾವು ಮಾತಾಡೋದಿದೆ, ಆದ್ರೆ ಉತ್ತರ ಬೇಕು ಅಂದ್ರೆ ವಾಸ್ತವದ
ಏನ ಹೆಚ್ಚಿಗೆ ಏನ್ ಮಾತಾಡ್ಬೇಕು ನೀವು? ಈ
ನೋಡಿ, ಝೀರೋ
ಉತ್ತರನ
ರೀತಿ
ಅವರಲ್ಲಿ ಚರ್ಚೆ ಮಾಡ್ಲಿಕ್ಕೆ
ಕೊಡ್ತೇವೆ.
ನಾವು ಸರ್ಕಾರದ ಗಮನ ಹೆಚ್ಚಿಗೆ ಮಾತಾಡ್ಬೋದು, ನಾವು ಮಾತಾಡ್ಬೋದು ಅನ್ನೋಂಥ ಉತ್ತರ ಬಯಸ್ತಾ ಇದೀವ.
ಹೋಗ್ಬೇಡಿ. ಆಯ್ತು, ನಾಳೆ ಉತ್ತರ ಕೊಡ್ತಾರೆ ಹೇಳಿದಾರಲ್ಲ, ನಾಳೆ ಉತ್ತರ ಕೊಡ್ತಾರೆ.
ಏನು
ಕುವೆಂಪು ಅವರ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನಿಮ್ಮ ಹತ್ರ ಏನ್
ಯಾರು ನೀವು ಕಿತ್ತಾಕಿರೋದು,
ಏ ಮಾನ್ಯ
ಭಾಷೆ, ನಾವು
ಆಯ್ತು, ಈಗ
ಸಭಾಧ್ಯಕ್ಷರೇ,
ಕಲಿಬೇಕು.
ಚರ್ಚೆ
ನಾವಲ್ಲ, ನಿಮ್ಮ ಸರ್ಕಾರದಲ್ಲಿ ಮಾಡಿರೋದು.
ನೀವೇ ನಮಗೆ ಪಾಠ ಹೇಳೋದು. ಕುವೆಂಪು ಅವ್ರನ್ನ, ಅಂಬೇಡ್ಕರ್ ಅವ್ರನ್ನ ಪಠ್ಯ ಪುಸ್ತಕದಿಂದ ಕಿತ್ತಾಕಿದಾರ ನೀವು.
ಇವಾಗ ಅದ್ರ ಬಗ್ಗೆನೇ ಚರ್ಚೆ ಮಾಡೋಣ ಬೇಕಾರೆ. ಈಗ ನಾವು ಕೇಳ್ತಿರೋದು, ಇವ್ರಿಗೆ ಇನ್ನು ಅಧಿಕಾರ
ಅಶ್ವಥ್ ನಾರಾಯಣ್ ನೋಡಿ,
ನಿಮಗೆ ನಮಗೂ ಮಾತಾಡಕ್ ಬರುತ್ತೆ,
ಇದೆಯಾ? ಈ ದೇವಾಕ್ಯವನ್ನ,
ನಿಮ್ಗೆ ಈಗ ಬರೇ ಇದನ್ನು
ಆದ್ರೆ ಸದನದ ಕಲಾಪ
ಇವರ ದೇವಾಕ್ಯವನ್ನ
ವಿಷಯ
ನಡೆಯಲಿ.
ಈಗ ಬದಲಾಯಿಸಿದ್ದಾರೆ.
ಪ್ರಸ್ತಾವಿಸಿ ನಾಳೆ ಉತ್ತರ ಕೊಡ್ತಾರೆ.
ಈ ಬದಲಾಯಿಸಿರೋದಕ್ಕೆ ಉತ್ತರವನ್ನ ಕೊಡೋದು ಬಿಟ್ಟು
ಬರೇ ರಾಜಕೀಯವಾಗಿ ಚರ್ಚೆ ಬೇಡ. ಈಗ
ಸಾವಿತ್ರಿಬಾಯಿ ಫುಲೆ ಅವರಿಗೆ ಎಲ್ಲರಿಗೂ ಅವಮಾನ ಮಾಡಿದವ್ರು.
ಒಬ್ರು ಕಂದಾಯ ಸಚಿವರು ಸರ್ಕಾರದಲ್ಲಿ ಉತ್ತರ ಕೊಡ್ತಾ ಈ ಪ್ರಶ್ನೆಗೆ ದೇವಾಕ್ಯನ
ಇವತ್ತು ಉತ್ತರ ಪಾಠ ಹೇಳ್ಸ್ಕೊಬೇಕಾ ನಾವು? ನೀವೇನ್ ಮಾಡ್ತಿದ್ರಿ ಈಗ? ಇವ್ರ ಸರ್ಕಾರ
ಉತ್ತರ ಸರ್ಕಾರ ನಾಳೆ
ಬದಲಾಯಿಸಿರೋದನ್ನ
ಸರ್ಕಾರ ಉತ್ತರ
ನೀವು ವಿಷಯ ಪ್ರಸ್ತಾಪನೆ
ತಾವು ಉತ್ತರ ಕೊಡೋದ್ ಬದಲು
ಎಷ್ಟು ಅಸಹನೆ.
ಮಾಡಿದ್ದೀರಿ, ಸರ್ಕಾರ ಉತ್ತರ ಕೊಡ್ತದೆ.
ಈ ರೀತಿ
ನೀವೆಲ್ಲ ಮಾತಾಡೋದಾಗ್ತದ?
ಅಹಂಕಾರ ಅಲ್ಲ ಸರ್, ಕೊಡ್ತೀವಿ
ಸರ್ಕಾರ ನಾಳೆ ಉತ್ತರ ಕೊಡ್ತದೆ, ಮತ್ತೆ ಏನು ಸಮಸ್ಯೆ ಅದರಲ್ಲಿ?
ಮಾಡಿದ ಸನ್ನಿಹಿತ ಸಮರ್ಥನೆ ಮಾಡ್ಕೋತೀರಾ?
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ನಾಳೆ ಕೊಡ್ತಾರೆ, ಇವತ್ತೇನ್ ಕೊಡ್ತಾರೆ?
ಬೇಕಾದ್ರೆ ಮಾತಾಡ್ತೇವೆ, ನೀವು ಏನೇನ್ ಮಾಡಿದ್ದೀರಾ ಮಾತಾಡ್ಬೋದು.
ಏನ್ ಮಾತಾಡಿದ್ರು ABCD ಗೊತ್ತಿಲ್ಲ ನೀವು. ನಾಳೆ ಉತ್ತರ ಕೊಡ್ತಾಗ ಚರ್ಚೆ ಮಾಡಿ,
ಇವತ್ತು ಅದು ಪ್ರಶ್ನೆ ಅಲ್ಲ, ನಿಮ್
ಕೇಳಿರೋ ವಿಚಾರಕ್ಕೆ
ಹೆಚ್ಚು ಕಮ್ಮಿ ಬಂದ್ರೆ
ಪ್ರಶ್ನೆಗೆ ಉತ್ತರ ಕೊಡ್ತೇವೆ.
ಉತ್ತರ ಕೊಡಿ ಅಂತ ಕೇಳಿದ್ ನಿಮ್ಮನ್ನ.
ದಯವಿಟ್ಟು ಚರ್ಚೆ ತಗೋಬೇಕು, ನಾಳೆ ಚರ್ಚೆ ತಗೋಬೇಕು.
ಕುವೆಂಪುನ ಪಠ್ಯ ಪುಸ್ತಕದಿಂದಾನೇ ಕಿತ್ತಾಕಿದ್ರಿ ಇವರು.
ಉತ್ತರ ಕೊಡಿ.
ನಾಳೆ ಉತ್ತರ ಕೊಡ್ತಾರೆ, ಆಗ ಚರ್ಚೆ ಮಾಡಿ.
ಮಾನ್ಯ ಸಭೆ ಚರ್ಚೆ ತಗೋಬೇಕು ನಾಳೆ, ದಯವಿಟ್ಟು ಚರ್ಚೆ
ಪ್ರಶ್ನೆ ಕೇಳೋದ್ ಬೇಡ,
ಸರ್ಕಾರ ಉತ್ತರ ನೋಡಿ ಚರ್ಚೆ ಮಾಡಿ.
ತಗೋಬೇಕು ಇದನ್ನ.
ನೀವು ಸರ್ಕಾರ ಉತ್ತರ ನೋಡಿ ಚರ್ಚೆ ಮಾಡಿ.
ಬರೀ ರಾಜಕೀಯ,
ಸಭಾಧ್ಯಕ್ಷರೇ ನೋಡಿ,
ಆಯ್ತು,
ಬರೀ ರಾಜಕೀಯ, ಬರೀ ರಾಜಕೀಯ,
ಇರುವಂತದ್ದೇನು ದೇವಾಕ್ಯ,
ಸನ್ಮಾನ್ಯ ಅಧ್ಯಕ್ಷರೇ,
ಎಲ್ಲಾದ್ರಲ್ಲೂ
ಇದು ಜ್ಞಾನ ಅಂತ ಹೇಳೋದಿಲ್ಲ.
ಎಂತಾಯ್ತು ಸುಮ್ಮನೆ? ನಾಳೆ ಉತ್ತರ ಕೊಡ್ತಾರಲ್ಲ, ಆಗ ಮಾತಾಡಿ ನೀವು.
ಕೈ ಮುಗಿದು ಒಳಗಡೆ ಬನ್ನಿ ಅಂತ ಹೇಳಿರೋದು.
ನೋಡಿ, ನೀವು ವಿಷಯ ಪ್ರಸ್ತಾವನೆ ಮಾಡಿದ್ದೀರಿ,
ಇವರು ಅದನ್ನ ಬದಲಾಯಿಸಿ
ಶಾಲೆಗಳಲ್ಲಿ ಮಕ್ಕಳು ಧೈರ್ಯವಾಗಿ ಪ್ರಶ್ನೆ ಕೇಳೋದ್ರಲ್ಲಿ ತಮ್ಮ ಏನಿದ್ದಾರೆ?
ನಾಳೆ ಉತ್ತರ ಕೊಡ್ತಾರೆ, ಆಗ ಚರ್ಚೆ ಮಾಡಿ. ಆಯ್ತು, ಅಡ್ಜರ್ನ್ಮೆಂಟ್ ಮೋಷನ್ ನಿಲುವಳಿ ಸೂಚನೆ ಬನ್ನಿ.
ಪ್ರಶ್ನೆ ಮಾಡಬಾರ್ದ?
ಅಧ್ಯಕ್ಷ
ನಾಳೆ ಉತ್ತರ ಮಾಡಿ.
ನಿಮಿಷ ಕೂತ್ಕೋ.
ಅಲ್ಲ ಸ್ವಾಮಿ, ಏನನ್ನ ಪ್ರಶ್ನೆ ಮಾಡೋದು ಹೇಳಿ?
ಸನ್ಮಾನ್ಯ ಅಧ್ಯಕ್ಷರೇ,
ಏನನ್ನ ಪ್ರಶ್ನೆ ಮಾಡೋದು? ಕುವೆಂಪು
ಈಗ ಉತ್ತರ ನಾಳೆ
ನೋಡ್ರಿ,
ದೇವವಾಕ್ಯಕ್ಕೆ ವಿರೋಧ
ಕೊಡ್ತಾರೆ,
ವೈಜ್ಞಾನಿಕ
ಇವತ್ತು
ಮಾಡ್ತಾರೆ ಅಂದ್ರೆ ಇವರು
ಮನೋಭಾವನೆ
ನಾಳೆ ಉತ್ತರ
ಈಗ
ಪ್ರಶ್ನೆಗಳು ಕೇಳಬಾರ್ದ?
ಕೊಡ್ತಾರೆ. ಆಯ್ತು,
ಸರ್ಕಾರವೇ ಇದ್ರ ಪರವಾಗಿದೆಯಾ?
ನಾಳೆ ಉತ್ತರ ಕೊಡ್ತಾರೆ, ಆವಾಗ ಚರ್ಚೆ ಮಾಡಿ.
ಸರ್ಕಾರ ಇದ್ರ ಪರವಾಗಿದೆಯಾ? ಪ್ರಧಾನ ಕಾರ್ಯದರ್ಶಿ ಅವ್ರಿಗೆ ಹೇಳಿದಾರ?
ನಾಳೆ ಉತ್ತರ ಕೊಡ್ತಾರೆ ಸರ್ಕಾರ.
ನಾಳೆ ಕೊಡ್ತಾರೆ ಅವ್ರೆ ಸಮಾಜ ಇಲಾಖೆ ಸಚಿವರು.
ಅಲ್ಲ, ಯಾವ ನಿಯಮದಲ್ಲೇ ಇಲ್ಲ ಇದು, ಎಲ್ಲ ಮೊರಾರ್ಜಿ ಶಾಲೆಯಲ್ಲಿ ಇದನ್ನೇ
ಈಗ ಈಗ ಕೊಡ್ಲಿಕ್ಕೆ ಆಗ್ತದ?
ಉತ್ತರ
ಸನ್ಮಾನ್ಯ
ಮಾಡ್ತಾರೆ
ಆಯ್ತು, ಸೀನಿಯರ್
ಅಧ್ಯಕ್ಷರೇ,
ಹೇಳಿ.
ಬರ್ಲಿ ಸರ್, ಆಮೇಲೆ ಕೇಳಿ.
ಮೆಂಬರ್ಸ್ ಅರ್ಥ ಮಾಡಿಕೊಳ್ಳಿ.
ಈಗ ಬೇರೆ ವಿಚಾರಕ್ಕೆ ಹೋಗ ಅಲ್ಲಲ್ಲ ಅಧ್ಯಕ್ಷರೇ,
ನಾಳೆ ಉತ್ತರ ಬರಲಿ, ಮತ್ತೆ ಚರ್ಚೆ ಮಾಡಿ. ಏನ್ ಝೀರೋ ಅಲ್ಲಿ ಪ್ರಸ್ತಾವನೆ ಮಾಡಿದಿರಿ, ಇಲ್ಲ ಅಂತ ಯಾರು ಕೂಡ ಹೇಳಿಲ್ಲ.
ಈಗ
ನಾಳೆ ಸರ್ಕಾರ ಉತ್ತರ ಕೊಡ್ತದೆ, ಅದರ ಮೇಲೆ ಹೆಚ್ಚು ಕಮ್ಮಿ ಚರ್ಚೆ ಮಾಡಿ.
ಶೂನ್ಯ ವೇಳೆದಲ್ಲಿ ಪ್ರಸ್ತಾಪ ಮಾಡೋದಕ್ಕೆ
ಸನ್ಮಾನ್ಯ ವಿಜಯೇಂದ್ರ ಅವರು ಪ್ರಸ್ತಾವ ಮಾಡಿರೋದು ಅಷ್ಟಕ್ಕೆ ನಾವು ಬೇರೆ ಬೇಡ, ನಾವಿಂದ ಏನ್ ಮಾಡಿದ್ರಿ ಇದ್ ಮಾಡಿದ್ರೆ 4 ಗಂಟೆ ಚರ್ಚೆ ಬೇಕು ಮತ್ತೆ, ಅದಕ್ಕೆ ಬೇಡ.
ಅಧ್ಯಕ್ಷರೇ, ಅಲ್ಲ ಆಯ್ತು, ಈಗ ಅವ್ರು ಮಾತಾಡಲ್ಲ, ಮುಗೀತಲ್ಲ, ನಾಳೆ ಉತ್ತರ ಬರ್ಲಿ, ಮತ್ತೆ ಯಾಕೆ?
ನಾನು ಇಷ್ಟೇ. ಈಗ ಒಬ್ಬ ಅಧಿಕಾರಿ,
ಆಯ್ತು,
ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿ ಮಾಡಿರೋ ಅಂಥದ್ದು ಅಲ್ಲಲ್ಲ, ಮಾಡಿರೋದು ಅಲ್ಲಲ್ಲ, ಕೊಡಿ, ಅದನ್ನೇ ಉತ್ತರ ಕೊಡಿ ಅಂತಾನೆ ಹೇಳ್ತಾ ಇರೋದು.
ಅದೇ ನಾಳೆ ಕೊಡ್ತಾರೆ ಉತ್ತರ ಸಮರ್ಪಕವಾದ.
ಉತ್ತರ ಕೊಡಿ, ಉತ್ತರ ಕೊಡಿ, ಸರಿಯಾಗಿ ಉತ್ತರ ಕೊಡಿ.
ಓಕೆ, ಬಿಲ್ಲನ್ನು ವಿಧೇಯಕನ್ನು.
ಈಗ ಯಾರೋ ಒಬ್ರು ಮಂತ್ರಿಗಳು ಅಥವಾ ಸರ್ಕಾರ ಒಂದು ಘೋಷಣೆಗಳನ್ನ ಹಾಕ್ತಾರೆ. ಈಗ ವಿಧಾನಸೌಧದ ಮುಂದೆನೂ ಹಾಕಿದ್ದಾರೆ, ಕೆಂಗಲ್ ಹನುಮಂತ.